ಹಂಗ ಮಾಡಕತ್ತಿಲ್ಲ ಅವ್ರ.
ಮತ್ ಹೆಂಗ್ ಮಾಡ್ತಾರ?
ಬಚ್ಚಲದಾಗ ಹುಚ್ಚಿ ಹೋದ ಮೀನಾ ಹುಡುಕಿ ಹೋಗ್ಯಾರ.
ಏ ಬಚ್ಚಲ್ಲ ಹುಚ್ಚಿ ಹೋದ ಮೀನ ಹೊಡ್ಕಿದ್ರ ಮೀನ್ ಸಿಗಲ್ಲ ಚಂದ್ರಿ.
ಏ ಹೆಂಗ್ ಗೊತ್ತಾಳ ನೋಡ.
ಆಹಾ.
ಹೌದಿಲ್ಲ?
ಹೊಂಟ ನಾವು ಬುಲ್ಬುಲಿ.
ಬಚ್ಚಲ್ದಾಗ ಏನ್ ಸಿಗ್ತಾವ್ರಿ?
ಬಚ್ಚಲ ಏನ್ ಸಿಗ್ತಾವ್ರಿ?
ಅಲ್ಲೇನ್ ಸಿಗ್ತಾವ? ಕೋಲ್ಗೇಟ, ಬ್ರಷ್, ಸಾಬನ.
ಆಹಾ.
ಮತ್ತೊಂದ್ ಐತಿ.
ಅದ್ಯಾದ್ರಿ?
ಇದು ಒಂದು.
ಇದು ಅಂತಂದ್ರ ಅದನ್ ಬೇಡ ರೀ ಆಕಿಗೆ.
ಮೇಯ್ ತುಕ್ಕು ಜಾಗಿ. ಮತ್ತೇನ್ರಿ?
ಬಚ್ಚಲ ತಿಕ್ಕು ಬ್ರಷ್ ಕೊಡ್ರಿ ಆಕಿಗೆ ಪ್ರೇಮಿಗೆ.
ಹಸನಾಗಿ ಬರ್ಲಿ.
ಹೌದು.
ಆಹಾ, ಏನ್ ಮಾಡಿ ಹೋಗ್ಯಾರ?
ಅಲ್ಲೇನ್ ಮಾಡ್ತಾರೆ?
ಬಂದದ್ ಬರ ನಾ ನಮ್ಮ ಗಂಡಸರನ್ನ ಬಸರ್ ಮಾಡಾಕ್ ಬಂದಾಳಿ ಕಿರತನ್ನಿ.
ಹಾ, ನಿಮ್ಗ ಅನ್ಸರಿ ಯಾರು ಬಸರಾಗ್ಯಾರಲ್ಲ ಬಂದಾಳೆ.
ಏ, ನಮ್ಮ ಗಂಡಸರ್ ಬಸರ ಆಗ್ಬೇಕಾರ ನಿಮ್ಮ ಅವನ ಮನೆ ಬಿಟ್ಟು ನಮ್ಮ ಅಪ್ಪನ ಮನೆಗೆ ಯಾಕೆ ಬರ್ತಿದ್ಯೋ?
ಹೊಡಿಯ.
ಏನ್ ನಿನ್ ಗುದ್ನ?
ಏ ಕಡಿ.
ಹೊಡೆ.
ಆಹಾ. ಆಹಾ.
ಏ,
ಹೆಂಗಾಯ್ತು ನೋಡ್ ಪೈಲ್ವಾನ್ ಹಾಲ್ ಕುಡ್ಸಿ ಮಿಷೇನಿ ಕುಸ್ತಿ ಹಿಡ್ಯಾಕ.
ಹೌದಲ್ಲ? ಆಹಾ, ಹೌದಲ್ಲ?
ಆಹಾ. ಅವ್ ಹಾಕೋದ್ ಬ್ಯಾರೆ ಐತೆ ಅದು.
ಹೌದಲ್ಲ?
ಹೌದು.
ಮತ್ತ ನಮ್ಮ ಗಂಡಸರ್ ಯಾಕೆ ಬಸರ್ ಹಾಕಾರ?
ಆಹಾ.
ನೋಡು, ಹುಡುಗುದು ಕೆಣಕುದ.
ಕ್ಯಾನ್ಕೋದ ಅಷ್ಟ ಕೆಲಸ.
ಆ.
ಕ್ಯಾನ್ಕೋದ.
ಹಾ, ಮುಂದ.
ಹೊತ್ತೇರ್ತಾನ ಎರಡ್ ತಿನಕ್ತ ತಿನಕಲಿ.
ಹಾ, ಹೌದಲ್ಲ?
ಹೌದಿಲ್ಲ?
ಹೌದು.
ತಿನ್ಕೋ ಸಲುವಾಗಿ ಬಂದದಿ.
ಹೌದಲ್ಲ?
ಆಹಾ.
ನೋಡು, ನಮ್ಮ ಗಂಡ ಮಕ್ಕಳ ಬಸರ್ ಆಗಂಗಿಲ್ಲ.
ಹೌದ.
ನಿನಗ ಅದ್ ಬಿಟ್ಟದ್ದ ಅದ.
ಏನದು ತಿನ್ಕೋದ?
ಹಾ.
ಆಹಾ.
ಹೌದಲ್ಲ?
ಹೌದ್ರಲಿ.
ಬಸರ್ ಆಗುದು ನಿನಗಾದ.
ಆಹಾ.
ಹೌದಲ್ಲ?
ಹೌದ.
ಬಂದಾಳಿಲ್ಲಿ ಓಡಿ.
ಬಂದಾಳ.
ಒಂದೊಂದಾಗಲಿ.
ಏ ಭವ ಬಿಡ್ಬೇಡ ಭವರಂಗಿ.
ಜಾರ್ ನೋಡಿ.
ಹೊಡಿ.
ಹಾ. ನಮ್ಮ ಡೋಲ್ಕಾರ್ ಮಾಸ್ತರ್ ಬ್ಯಾರೆ ಕಡೆಗೆ ಐತಿ.
ಹಾ ಹಾ. ಹೌದ್ರಿ.
ಹೌದಿಲ್ಲ?
ಹಾ ಹಾ.
ಹೌದಿಲ್ಲ?
ಬಾಳ ಗದ್ದಲಕ್ ಬಿದ್ದಾರೆ.
ಗಾದಲ್ಕ್ ಬರ್ತಾರೆ.
ಒಂದೊಂದು ಆಗ್ಲಿ.
ಹೆಂಗ ಬರ್ತಾರ ನೋಡೋಣಲ್ಲ.
ಹೌದ್ಲ?
ಹೊಡಿ ಹೋಗ್ಲಿ.
ಆಹಾ. ನೀ ತಗೊಂಡದ ಬಡಿ. ಏ ಏ ಏ ಏ ಏ ಏ ಏ ಏ ಬಿಡುದಿಲ್ಲ. ಕಳ್ತಾನ. ಎರಿಬೇಡಿ. ಕಾಟ್ಯಾವ್ರ ಓಡ್ಸಾರಿ ಇವ್ರನ ಗೆದ್ದವ್ರೆ ಪುಟ್ಟವ್ರೆ ಬಿಡುದಿಲ್ಲ.
ಹೊಟ್ಟಿ ಮಾಕ ಹೊಟ್ಟಿ ಮಾಕ ಹೊಟ್ಟಿ ಮಾಕ ಹೊಟ್ಟಿ ಮಾಕ ದುಡಿತಾಳೆ. ಹೊತ್ತೇರ್ಗಡ ಹಣ್ಣಿಗೆ ಬಂದಿರ್ಬೇಕು ಪ್ರೇಮಿ. ಹಾ ಹಾ.
ಹೇಗ ತಕ್ಕೊಂಡ್ ಹೋದಿವ್ ಮಕ್ಕಳ್ರಿ.
ಹುಡುಗನ ಬಡತಿಗೆ.
ಹಾ.
ಹಾ ಹಾ.
ಹೌದಿಲ್ಲ?
ಹೌದು.
ಹುಡುಗನ ಕಡತಿಗೆ ಬಿಟ್ ಬಿಟ್ಟು ಹಿಡ್ದೈತ್, ಬಿಟ್ ಬಿಟ್ಟ.
ಹಾ ಹಾ.
ಹೌದಿಲ್ಲ?
ಹೌದ್ರಲ್ಲ.
ನಮ್ಮ ಅಪ್ಪಗಳು ಅಟ್ಟ ಅದಾರ.
ಹಾ ಹಾ.
ನೀವಳದಾರ.
ಹೌದ್ಲ.
ಹೌದಿಲ್ಲ?
ಹಾ.
ಹೌದಿಲ್ಲ?
ಹೆಂಗ್ ಕೊಡ್ತಾರ ನೋಡ್ ರಾಜ್ಯ ಹುಲಿಗಳು.
ಹಾ, ಒಂದೊಂದ್ ಆಗ್ಲಿ.
ಆಗ್ಲಿ. ಏನ್ ಸುದ್ದಿ ಇದು? ಹ್ಮ್ ಹ್ಮ್. ಹರ ಹಾ.
ಮೂರ ಮಂದಿ ಪಂಚಾರ ಕೂಡಿದರು,
ಐದ ಮೂಲಿ ಮನ್ಸಚ್ಚಿ ಮಾಡಿದರು, ಐದ ಮೂಲಿ ಮನ್ಸಚ್ಚಿ ಮಾಡಿದರು.
ಏ ಆರಾರ್ಲೆ 36,000
ತಾಟ ಕಚ್ಚಿ ಊಟಕ್ಕೆ ಅವರು ನೀಡಿದರು.
ಅಂದ್ರ ಏನ್ ಕೇಳಕತ್ತೀರಿ?
ಏನ್ ಹೇಳ್ತೀರಪ್ಪ ನೀವು? ಐದು ಮಂದಿ ಪಂಚರ ಕೂಡಿದರು, ಐದ ಮೂಲಿ ಮಣಿ ಸ್ವಚ್ಛ ಮಾಡಿದರು, 10 ರವಾಲ ತಂದ ಹೌದಲ್ರಿ?
ಐದ ಮೂಲಿ ಮನುಷ್ಯಚ್ಚಿ ಮಾಡಿದ, 5 ರೂಪಾಯಿ ಕಾರಣ ಹೂಡಿದರು, ಮೂರ ಮೋತಿ ಟಗರವತಿ ಬೇಡಿದರು.
ಆಹಾ ಹೌದು.
ಹೌದಿಲ್ಲ? ಹಿಂಗಾಯ್ತು ತಗೋರಿ.
ಆಹಾ
ಹೌದಿಲ್ಲ?
ಐದು ಮಂದಿ ಪಂಚಾರ ಕೂಡಿದರು, ಐದ ಮೂಲಿ ಮಣಿ ಸ್ವಚ್ಛ ಮಾಡಿದರು, ಐದ ಮೂಲಿ ಮಣಿ ಸ್ವಚ್ಛ ಮಾಡಿದರು.
ಐದ ಮೂಲಿ ಮನುಷ್ಯಚ್ಚಿ
ಆ ಏ 5 ರೂಪಾಲಕ್ಕಿ 10 ರವಾಲ ತಂದ ಕಾರಣ ಹೂಡಿದರು.
ಕಾರಣ ಹೂಡಿದರು. ಏ 5 ರೂಪಾಲಕ್ಕಿ 10 ತಂಡ
ರವಾಲ ತಂದ ಕಾರಣ ಹೂಡಿದರು.
ಮೂರ ಮತಿ ಟಗರವತಿ ಬೇಡಿದರು, ಆರ ದೇಶದ ಕುರುಬಂದ ನೋಡಿದರು, ಆರ ದೇಶದ ಕುರುಬಂದ ನೋಡಿದರು. ಆ
ಏ 6 36 1008 ತಾಟ ಕಚ್ಚಿ ಊಟಕ್ಕೆ ಅವ್ರು ನೀಡಿದರು.
ಆರಾರ್ಲೆ 36,000 ತಾಟ ಕಚ್ಚಿ ಊಟಕ್ಕೆ ನೀಡಿದರು. ಏ ಆರಾರ್ಲೆ 36,000 ತಾಟ ಕಚ್ಚಿ
1008 ಕಚ್ಚಿ ಊಟಕ್ಕೆ ಅವ್ರು ನೀಡಿದರು.
ಬಾಯಿ ಮುಚ್ಚಿ ಹರಕೆ ಬಾಗ ಹಾಡಿದರು, ಬಾಯಿಲ್ಲದ ಪಾಪ ನರ್ಗ ದೂಡಿದರು, ಬಾಯಿಲ್ಲದ ಪಾಪ ನರ್ಗ ದೂಡಿದರು.
ಪಾಪನರ್ಗ ದೂಡಿದರು.
ಆ
ಏ ನ್ಯಾಯ ಬಗೆಹರಿತ ತ್ರಿಪುರಾಲಿ ಮೇಲೆ ಹೋಗಿ ಗುಂಡ ಅವರು ತೋಡಿದರು.
ನ್ಯಾಯ ಬಗೆಹರಿತ ತ್ರಿಪುರಾಳಿ ಮೇಲೆ ಹೋಗಿ ಗುಂಡ ಅವರು ತೋಡಿದರು.
ಏ ನ್ಯಾಯ ಬಗೆಹರಿತ ತ್ರಿಪುರಾಳಿ ಮ್ಯಾಲ ಹೋಗಿ ಕೂಡ ಓಡಿದರು.
ಅಂಡವಾಡಿ ಮಾತು ಕೈ ಹಿಡಿದರು, ಆನಂದ ಶ್ರೇಷ್ಠ ಸಂಪರ್ಕ ಜೋಡಿದರು, ಆನಂದ ಶ್ರೇಷ್ಠ ಸಂಪರ್ಕ ಜೋಡಿದರು.
ಏ ಕಂದ ಗವೇಶನ ವರವಿನ ನುಡಿಕೆ ಕಲಕಣಿ ಸುಟ್ಟಿದರು.
ಏ ಕಂದ ಗವೇಶನ. ಆಹಾ!
ಅಂದ್ರೆ ಏನ್ ಮಾಡಿ ಹೋಗ್ಯಾರ?
ಏನ್ ಮಾಡಿ ಹೋಗ್ಯಾರ ಅಂತೀರಪ್ಪ ನೀವು?
ನಾಡಾವೇರ.
ಹೌದು.
ನನ್ನ ಲವ್ವರ.
ಆಹಾ.
ಏ ರತ್ನಿ, ದುರ್ಗಿ, ಚಂದ್ರಿ.
ಒಡಿಯ. ಆಹಾ.
ನೋಡು, ಡಾವೇರ್ ಇದ್ದಾಗ ನಿಂದ ಹಿಂದಿಂದ ಡ್ಯಾಬಿ.
ಡೆಬ್ಬಿ.
ಹೌದಿಲ್ಲ?
ಹೌದು.
ಡಾವೇರ್ ಇದ್ರ ನಿಂದ ಹಿಂದಿನ ಡ್ಯಾಬಿ ಎದಕ್ಕೂ ಉಪಯೋಗ ಬರಂಗಿಲ್ಲ.
ಆಹಾ.
ಜಂಗ್ ಹತ್ತು ಹೊಕ್ಕತ್ತ ನಿನ್ನ ಡೆಬ್ಬಿಗೆ.
ಅಲ್ಲೇ ನಿತ್ತ ನಿತ್ತ.
ಹೌದಿಲ್ಲ?
ಯಾವ್ರಿದ್ದಂದ್ರ ತಗೊಂಡ್ ಚಲಾಸ್ತಾನ.
ಹೌದಿಲ್ಲ?
ಅದೆಲ್ಲ ಮುಂದ.
ಮುಂದೆ ಡಾವೇರ್ ಬೇಕ.
ಹೌದಾ?
ಹಿಂದಿಂದ ನಿನ್ನ ಡೆಬ್ಬಿ ಏನು ಉಪಯೋಗ ಮಾಡಂಗಿಲ್ಲ.
ಆಹಾ.
ಅಂತೀನಿ ನೋಡಿ, ನಮ್ಮ ಪರಮಾತ್ಮ ಇದ್ದಾಗ ನಿನ್ನ ಶರೀರ.
ನಿನ್ ಶರೀರ.
ಹೌದಿಲ್ಲ?
ಹೌದು.
ನಮ್ಮ ಪರಮಾತ್ಮ ಇರಿದ್ರ ನಿಂದ ಎದಕ್ಕೂ ಉಪಯೋಗ ಬರಂಗಿಲ್ಲ.
ಬರಂಗಿಲ್ಲ.
ಹೌದಿಲ್ಲ?
ಆಹಾ.
ಹಂಗತಿ.
ಹೌದಾ?
ಹೌದಿಲ್ಲ?
ಬಹಳ ಗದ್ದಲಕ್ ಬಿದ್ದಾಳೆ.
ಕಂಡಪಟ್ಟಿ.
ಹೌದು.
ಹೌದಿಲ್ಲ?
ಆಹಾ.
ಏನೇನೋ ಬಾಳ ಅಂದ್ ಹೋಗ್ಯಾರ.
ಹೇಳ್ಯಾರ್ಲ್ಯ.
ಅವ್ರ ಸೀರೆ ಉಟ್ಟಾರ, ಇವ್ರ ಸೀರೆ ಉಟ್ಟಾರ.
ಹೌದ್ರಿಪ್ಪ.
ಹೌದಿಲ್ಲ?
ಆಹಾ.
ಒಂದು ಚೌಕ ಪದ ತಗೋರಿ.
ಹಿಂಗಂತೀರಾ?
ಆಹಾ.
ಇರ್ಲದು.
ಆಹಾ.
ಅದಕ್ಕೇನ್ ಹೇಳ್ತಾರು? ಮಾತು ಆಡಿದರೆ ಮುತ್ತು ಒಡೆದರೆ
ಮರಳಿ ಬರುವುದಿಲ್ಲ.
ಅದು ಬ್ಯಾರೇನೈತಿ?
ಸಿದ್ದಾಪ್ರಕಾಶ ಹಾಡಾಕ ಬಂದ ಇವಕ್ಕ ಮೀಶನ್ ಇಲ್ರು.
ಹೌದಪ್ಪ.
ಆಹಾ.
ಮೀಸಿಲ ನೋಡ್ಲ, ಅಲ್ಲಿ ತಮ್ಮ ಎಟ್ಟಿಟ್ಟು ಮೀಸಿದಾವ.
ಹೌದಿಲ್ಲ?
ಆಹಾ.
ಅಂದ್ರ
ಮೀಸಿನದಾವ್, ಗಡ್ಡನುದಾವ್.
ಹೌದು.
ಹಾ ಹಾ.
ನೋಡು.
ಅಡಿಯ.
ನನಗೂ ಇದ್ದು ರೀ.
ನಿಮಗೂ ಇದ್ವ?
ನನಗೂ ಮೀಸಿದ್ದು, ಗಾಡಿದ್ದು ಎಲ್ಲ ಇದ್ದು.
ಮೀಸಿನೂ ಇದ್ದು, ಗಾಡನು ಇದ್ದು.
ಹೌದು.
ಹೌದು.
ಬರುವಾಗ ಆ ಡಾವೇರ್ಗೆ ಏನಾನೆ?
ಏನಾತ್ರಿ? ಏನಂದ್ರಿ?
ಏನವರ?
ಅಡಿಯ.
ಒಂದಿಟ್ಟ ಗಾಡಿ ತರ್ಬಸಾನೆ.
ಯಾಕೋ ಅಂದ?
ಯಾಕೋ ಕಾಶಿ ಅಂದಾವ.
ನಿಮಗ?
ಹೌದು.
ನೀವೇನಂದ್ರಿ?
ಒಂದಿಟ್ಟ ನಾವ್ರಿಗೆ ಕಟ್ಟದ ಅಂಗಡಿಗೆ ಹೋಗಿ ಬರ್ತಾನ ನಾನು.
ನಾವುಲ್ಗ್ಯಾರ ಕಟ್ಟದ ಅಂಗಡಿ?
ಹೌದು.
ಅಲ್ಲಿ ಯಾಕೋ ಅಂತ ಕೇಳಿದ?
ಒಂದಿಟ್ಟ ಮೀಸಿ ಗಡ್ಡ ಬೋಳಿಸ್ಕೊಂಡ್ ಬರ್ತಾನ ನಾನು.
ಹಾ ಹಾ, ಯಾಕ್ರಿ?
ಚುಸ್ತಾವ ನನ್ನ.
ಯಾರಿಗೆ?
ರತ್ನಿಗೆ, ದುರ್ಗಿಗೆ, ಚಂದ್ರಿಗೆ.
ಮೂರು ಮಂದಿಗೆ?
ಮೂರು ಮಂದಿಗೆ.
ಅವ್ರಿಗೆ ಚುಸ್ತಾವ್ ತೇಳಿ.
ನಾ ಬೋಳಿಸ್ಕೊಂಡ್ ಬಂದನ.
ಹಾ ಹಾ.
ನಾ ಹ್ಯಾಂಗ ಕಾಣಕ್ತೇನಿ?
ನೀ ಬಾ ಚಂದ ಕಾಣ.
ಹೌದಿಲ್ಲ?
ಹಾ ಹಾ.
ನೋಡು, ಕಾಶಾದ್ ಕೇಳಿದಿ, ಕಾಶಾದ್ ಹೇಳಿದಿವ.
ಕಾಶ್ಯನ ಮೀಸಿ ಹೇಳಿದಿವ.
ಹೌದಿಲ್ಲ?
ಹೌದು.
ಅಂದ್ರ ನಿಮ್ಮ ಪರಮಾತ್ಮಗ ಮೀಸಲು ಅಂತ ಹೇಳ್ತಾರೆ.
ಹೇಳ್ತಾರೆ.
ಹೌದಿಲ್ಲ?
ಪರಮಾತ್ಮಗೆ ಯಾಕ್ ಮೀಸಿಲ್ರಿ?
ಅದಾವನ್ರಿ?
ಮೀಸಿದಾವು.
ಅದಾವು.
ಯಾವ್ದಾವು? ಬೇಡಿದವ್ರಿಗೆ ಬೇಕಾದ ಕೊಟ್ಟು ಬೌಳೆ ಶಂಕರ್ ಅನಸ್ಕೊಂಡಾನ.
ಅನಸ್ಕೊಂಡಾನ.
ಅವಾಗ ಚಿನ್ನದ ಮೀಸದಾವ ಅಂತ ಹೇಳ್ರಿ.
ತಗೋರಿ ರತ್ನಿ, ನಿಂದ್ ರೋಕ್ ಬಾಯ್.
ಆಹಾ.
ಆಹಾ.
ಹೌದಿಲ್ಲ?
ಹೌದ್ರಲ್ಲ.
ಹಿಂಗೈತಿ ನಮ್ಮ ಪರಮಾತ್ಮನ ಆಟ.
ಹಾ ಹಾ.
ಹೌದಿಲ್ಲ?
ಹೌದು.
ಆಹಾ.
ಆತನ ಲೀಲಾ ಆತನ ಬಲ್ಲ ತಿಳ್ಕ್ವಾನೆ ಮೊದಲ. ತಿಳಿದಡಕಲ್ಲ, ಏನಿ ತಿಳಿದಡಕಲ್ಲ.
ಆತನ ಲೀಲಾ ಆತನ
ಏ ಆತನ ಲೀಲಾ ಆತನ ಬಲ್ಲ ತಿಳ್ಕಾನೆ ಮೊದಲ. ತುಳಿದಡಕಲ್ಲ, ತುಳಿದಡಕಲ್ಲ.
ರತ್ನೇ. ಆತನ ಲೀಲಾ.